Agni, forever on fire.
ಗ್ಯಾಂಗ್ನಿಂದ ಚಿತ್ರದುರ್ಗದ renukaswamy ಕೊಲೆ ಪ್ರಕರಣ ಹೀರೋ ಹಿಂದೆ ಹೋಗಿ ಝೀರೋ ಆದ್ರು ಆರೋಪಿಗಳು ಅನ್ನುವ ಪ್ರಶ್ನೆ. ಮೂವರು ಆರೋಪಿಗಳಿಗೆ ಬೇಲ್ ಸಿಕ್ಕರು ಹೊರ ಬರಲಾಗದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಬೇಲ್ ಶ್ಯೂರಿಟಿಗೂ ಹಣವಿಲ್ಲದೆ ಆರೋಪಿಗಳ ಕುಟುಂಬಸ್ಥರು ಪರದಾಡ್ತಾ ಇದ್ದಾರೆ. ಬೇಲ್ ಸಿಕ್ಕು 5 ದಿನವಾದ್ರೂ ಕೂಡ ಇನ್ನೂ ಸಿಕ್ಕಿಲ್ಲ ಜೈಲಿನಿಂದ ರಿಲೀಸ್ ಆಗುವಂತ ಭಾಗ್ಯ. ಕೊಲೆ ಕೇಸ್ನಲ್ಲಿ ಮೂವರು ಆರೋಪಿಗಳಿಗೆ ಕೋರ್ಟ್ನಿಂದ ಷರತ್ತುಬದ್ಧ ಜಾಮೀನನ್ನ ನೀಡಲಾಗಿದೆ. ಈ ಕೇಶವಮೂರ್ತಿ ಮತ್ತು ಕಾರ್ತಿಕ್ ಹಾಗೂ ನಿಖಿಲ್ ನಾಯ್ಕೆ ಜಾಮೀನೇನೋ ಸಿಕ್ಕಿದೆ, ಆದ್ರೆ 2 ಲಕ್ಷ ಹಣ ಹಾಗೂ ಇಬ್ಬರು ಶ್ಯೂರಿಟಿದಾರರನ್ನ ಕೋರ್ಟ್ ಕೇಳಿದೆ. ಆದ್ರೆ ಇದನ್ನೆಲ್ಲ ಹೊಂದಿಸೋಕೆ ಪಾಪ ಅವರ ಕುಟುಂಬಸ್ಥರು ಪರದಾಡ್ತಾ ಇದ್ದಾರೆ. ಆರೋಪಿಗಳ ಕುಟುಂಬಸ್ಥರು ಇದರಿಂದ ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಜೈಲಿಂದ ರಿಲೀಸ್ ಆಗೋದು ಡೌಟು. ನೋಡಿ, ಹೀರೋ ಹಿಂದೆ ಹೋಗಿದ್ರು, ಬಾಸ್ ಹಿಂದೆ ಹೋಗಿದ್ರು ಇವರೆಲ್ಲ. ಆದ್ರೆ ಈಗ ಹೆಂಗಾಗಿದೆ ಅಂತ ಅಂದ್ರೆ ಇವರಿಗೆ ಈ ಪ್ರಕರಣದಲ್ಲಿ ಬೇಲ್ ಏನೋ ಸಿಕ್ಕಿದೆ, ಅವ್ರ ಪರ ವಕೀಲರು ವಾದ ಮಾಡಿ ಬೇಲ್ ಕೊಡ್ಸಿದ್ದಾರೆ. ಬೇಲ್ಗೂ ಷರತ್ತುಗಳಿರುತ್ತೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ವೇನೋ. 2 ಲಕ್ಷ ಕೊಡಬೇಕು. 2 ಲಕ್ಷ ತರಕ್ಕೆ ಇವ್ರು ಎಲ್ಲಿಗೆ ಹೋಗ್ತಾರೆ? 2 ರೂಪಾಯಿನೂ ಇಲ್ಲ. ಯಾಕಂದ್ರೆ ಸಂಕಷ್ಟದ ಪರಿಸ್ಥಿತಿಯನ್ನು ಎದುರಿಸ್ತಿದ್ದಾರೆ ಅವರ ಕುಟುಂಬಸ್ಥರು. ಸಾಕಷ್ಟು ಬಾರಿ ಮಾಧ್ಯಮಗಳಲ್ಲಿ ನೋಡಿರ್ತೀರ ಕೆಲವು ಆರೋಪಿಗಳ ಮನೆಯ ಪರಿಸ್ಥಿತಿ ಯಾವ ರೀತಿಯಾಗಿತ್ತು ಅಂತ. ನಮಗೊಂದು ಹೊತ್ತಿನ ಊಟಕ್ಕೆ ಕಷ್ಟ ಆಗ್ತಾ ಇದೆ, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾ ಇಲ್ಲ, ಸ್ಕೂಲ್ ಬಿಡಿಸಿದ್ದೀವಿ, ತೀರಾ ಕಷ್ಟದ ಪರಿಸ್ಥಿತಿಗಳನ್ನ ಹೇಳ್ಕೊಳ್ತಾ ಇದ್ರು. ಅಂತ ಫ್ಯಾಮಿಲಿಯವರಿಗೆ 2 ಲಕ್ಷ ತಂದು ಕೊಡಿ ಅಂತಂದ್ರೆ ಹೇಗೆ 2 ಲಕ್ಷ ತಂದು ಕೊಡ್ತಾರೆ? ಎಲ್ಲಿಂದ 2 ಲಕ್ಷ ತಂದು ಕೊಡ್ತಾರೆ? ಬಾಸು ಬಾಸು ಅಂತ ಇವತ್ತಿಗೂ ಹೇಳ್ಕೊಳ್ತಾ ಇರೋರು, ಮೆರಿತಾ ಇರೋರು ಯಾರಾದ್ರೂ ಹೋಗಿ ಸಹಾಯ ಮಾಡೋದಿದ್ರೆ ಮಾಡ್ಬೋದು, ಅವಕಾಶ ಇದೆ ಅದಕ್ಕೆ. ಯಾರಾದ್ರೂ ಬಾಸ್ ಅಭಿಮಾನಿಗಳು, ಅಭಿಮಾನಿ ಅಂತ ಅನ್ನಿಸ್ಕೊಂಡವರು, ನೀವ್ಯಾರಾದ್ರೂ 2 ಲಕ್ಷ ಕೊಟ್ಟು ಸೈನ್ ಹಾಕಿ ಶ್ಯೂರಿಟಿ ಕೊಟ್ಟು ನೀವು ಬಿಡಿಸ್ಕೊಂಡು ಬರ್ಬೋದು, ಆ ಅವಕಾಶ ಇದೆ. ನೀವು ಬಾಸ್ ಅಭಿಮಾನಿಗಳು ಅಂತ ಪ್ರೂವ್ ಮಾಡ್ಕೊಳ್ಳೋದು ಅಥವಾ ಬಾಸಿಗೋಸ್ಕರ ಇವರು ನಮ್ಮ ಥರನೇ ಇವರು ಬಾಸ್ನ ಇಷ್ಟಪಡ್ತಾ ಇದ್ರು, ಬಾಸ್ನ ನಂಬ್ಕೊಂಡು ಹೋಗಿದ್ರು ಅಂತ ಅನ್ಸೋರು ಬಾಸ್ ಅಭಿಮಾನಿಗಳು ತುಂಬ ಜನ ಇದ್ದಾರಲ್ಲ, ಅವ್ರು ಯಾರಾದರೂ ಹೋಗ್ಬೋದು, ಹೋಗಿ 2 ಲಕ್ಷ ಕೊಟ್ಟು ಬಿಡಿಸ್ಕೊಂಡು ಬರಬಹುದು. ಯಾಕಂದರೆ ತುಂಬ ಜನ ಫ್ಯಾನ್ಸ್ ಈಗಲೂ ಕೂಡ ಬಾಸ್ ಪರವಾಗಿ ಕಷ್ಟಪಟ್ಟು ಕರೆನ್ಸಿ ಖಾಲಿ ಮಾಡಿಕೊಂಡು ಸ್ಟೇಟಸ್ ಹಾಕ್ಕೊಂಡು ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಮಾಡಿಕೊಂಡು ಬಾಸ್ ಮಾಡಿದ್ದೇ ಸರಿ, ಬುದ್ಧಿ ಹೇಳೋ ಮಾಧ್ಯಮದವರು ಆ ಥರ ಈ ಥರ ಅಂತೆಲ್ಲ ಹೇಳ್ತಾ ಇರ್ತಾರಲ್ಲ, ಯಾರಾದರೂ ಹೋಗಿ 2 ಲಕ್ಷ ಕೊಟ್ಟು ಬಿಡಿಸ್ಕೊಂಡು ಬರೋದಿದ್ರೆ ಬಿಡಿಸ್ಕೊಳ್ಬೋದು. ನಿಮ್ಮ ಹತ್ರ 2 ಲಕ್ಷ ಕ್ಯಾಶ್ ಇದ್ದರೆ ಅಷ್ಟು ಜನರನ್ನ, 3 ಜನ ಇದ್ದಾರೆ, ಯಾರು ಒಬ್ರನ್ನ ಬಿಡಿಸೋ ಪ್ರಯತ್ನ ಮಾಡೋದಿದ್ರು ಮಾಡಿ. 2 ಲಕ್ಷ ಏನಾದರೂ ಇದೆ ಅಂತಂದರೆ, ಯಾಕಂದರೆ ಬಾಸ್ ಕೂಡ ಒಳಗಿರೋದ್ರಿಂದ ಸದ್ಯಕ್ಕೆ ಬಾಸು ಸಹಾಯ ಮಾಡೋಕ್ಕಾಗಲ್ವೇನೋ, ನೀವ್ಯಾರಾದರೂ ಸಹಾಯ ಮಾಡೋರಿದ್ರೆ ಸಹಾಯ ಮಾಡ್ಬೋದು. ಈ ಪ್ರಕರಣದಲ್ಲಿ ಮೂವರಿಗೆ ಬೇಲ್ ಸಿಕ್ಕಿದೆ. ಬೇಲ್ ಸಿಕ್ಕಿರೋದೇ ದೊಡ್ಡ ವಿಚಾರ. ಎಂಥ ಕರ್ಮ ಅಂತ ಅಂದರೆ ಬೇಲ್ ಸಿಕ್ಕಿದ್ರೆ ಹೊರಗೆ ಬರಬಹುದು. ಆದರೆ ಇವರ ವಿಚಾರದಲ್ಲಿ ಏನಾಗಿದೆ ಅಂತಂದರೆ ಆ ಬೇಲ್ಗೆ ಶ್ಯೂರಿಟಿ ಬಾಂಡ್ ಕೇಳಿದಾರಲ್ಲ, ಅದಕ್ಕೆ ಕೊಡೋದಕ್ಕೆ ಕಾಸಿಲ್ಲ.
ಅವ್ರ ಮನೆಗಳ ಪರಿಸ್ಥಿತಿ ಅವ್ರಿಗೇ ಗೊತ್ತಿರುತ್ತೆ. ಸುಮ್ಮನೆ ಕೂತ್ಕೊಂಡು ಮಾತಾಡಿದ್ರೆ ಆಗಲ್ಲ. ಸೊ ಇವತ್ತು ನೋಡಿ, ಆ ಮೂರು ಜನ ಏನಿದ್ದಾರೆ, ಕಾರ್ತಿಕ್, ನಿಖಿಲ್, ಕೇಶವಮೂರ್ತಿ, ಆ ಮೂರು ಜನ ಏನಿದ್ದಾರೆ, ಅವ್ರ ಮೂರು ಜನರಿಗೂ ಬೇಲ್ ಸಿಕ್ಕಿದೆ. ಇಷ್ಟೊತ್ತಿಗೆ ಅವ್ರು ಹೊರಗೆ ಬರಬೇಕಿತ್ತು, ಬಾಸ್ದು ಕಟೌಟ್ ಹಾಕಬೇಕಿತ್ತು, ಹಾರ ಹಾಕೊಂಡು ಬರಬೇಕಿತ್ತು, ಕರ್ಕೊಂಡು ಬರಬೇಕಿತ್ತು, ಹಾರ ಹಾಕೋದಕ್ಕೆ ಕಾಯ್ಕೊಂಡು ಕುತ್ಕೋಬೇಕಾಗಿತ್ತು. ಆದರೆ ಅವ್ರು ಜೈಲಲ್ಲೇ ಇದ್ದಾರೆ. ಯಾಕೆ ಅಂತಂದರೆ ದುಡ್ಡಿಲ್ಲ. ದುಡ್ಡು ಬೇಕಲ್ಲ, ಎಲ್ಲದಕ್ಕೂ ದುಡ್ಡು ಬೇಕಲ್ಲ. ಲಾಯರ್ನ ಇಟ್ಟು ವಾದ ಮಾಡಿಸೋದಕ್ಕೇನೆ ಪಾಪ ಕೆಲವು ಕುಟುಂಬಸ್ಥರಿಗೆ ಆಗ್ತಾ ಇಲ್ಲ, ಕಂಗಾಲಾಗಿ ಹೋಗಿದ್ದಾರೆ. ಅವ್ರ ಜೀವನ ನಡೆಯೋದೇ ಕಷ್ಟ ಆಗಿದೆ, ಇನ್ನು ಎಲ್ಲಿಂದ ತರ್ತಾರೆ? ಅದಕ್ಕೆ ಹೇಳಿದೆ, ಯಾರಾದರೂ ಬಾಸ್ ಅಭಿಮಾನಿಗಳಿದ್ರೆ ಹೋಗಿ 2 ಲಕ್ಷ ಕೊಟ್ಟು ಶೂರಿಟಿ ಹಾಕಿ ಬಿಡಿಸ್ಕೊಂಡು ಬನ್ನಿ.